ಇರ್ತದೆ. ಒಮ್ಮೆ ಚಂದ್ರಗ ಕೇಳಿದ್ರ ಒಬ್ಬ ಕವಿ, ಏನು ಚಂದ್ರನೇ ಯಾಕೆ ತಿರುಗಾಡ್ತೀಯ? ನೀನು ತಿರುಗೋದರಿಂದ ನಿನ್ನ ಕಲೆಗಳು ಕಡಿಮೆ ಹೆಚ್ಚಾಕ್ಕವ, ಯಾಕೆ ಸ್ವರ್ಗತಿ ಯಾಕೆ ಸೊಕ್ತಿ? ಸುಮ್ಮನೆ ಆರಾಮಾಗಿ ಪೂರ್ಣಿಮಾ ಇತ್ತಲ್ಲ ಆವಾಗ ನಿಂತು ಬಿಟ್ಟಿದ್ರೆ ಅಷ್ಟು ಆರಾಮಿರ್ತಿತ್ತು, ಯಾವಾಗಲೂ ಹೊಳಿತಿದ್ದೆ. ಪೂರ್ಣಚಂದ್ರ ನೀ ತಿರುಗತಿ ಅಂತ ತಿಳ್ಕೊಂಡು ಮತ್ತದ ಕಡಿಮೆ ಹಾಕೋತ ಕಡಿಮೆ ಹಾಕೋತ ಕಡಿಮೆ ಹಾಕೋತ ಬರ್ತದೆ, ಮತ್ತು ಸ್ವಲ್ಪ ಸ್ವಲ್ಪ ಹೆಚ್ಚಾಕೋತ ಹೋಗ್ತದೆ. ಹಿಂಗೆ ಮಾಡೋ ಬದಲ ಪೂರ್ಣನೇ ಇದ್ದಿದ್ರೆ ಎಷ್ಟು ಚೆನ್ನಾಗಿ ಆಗ್ತಿತ್ತು, ನೀ ಯಾಕೆ ತಿರುಗತಿ ಅಂತ ಕೇಳ್ದ. ಅವಾಗ ಚಂದ್ರ ಹೇಳ್ದ, ಹಂಗೆ ಆಗದೆ ಇದ್ರೆ ನನಗೆ ಚಂದ್ರ ಯಾರಂತಿದ್ರು. ಚಂದ್ರ ಅಂದ್ರೆ ಏನು? ಬೆಳ್ಯಾವ ಇಳ್ಯಾವ ಅವನೇ ಚಂದ್ರ. ಪ್ರಥಮ, ದ್ವಿತೀಯ, ತೃತೀಯ ಇವೆಲ್ಲ ಎಲ್ಲಿ ಬರ್ತದ್ದು? ಬರೀ ಪೂರ್ಣಿಮಾನೇ ಆಗಿ ಹೋಗಿತ್ತು ಅಂದರೆ ಗತಿ ಏನಾಗ್ತಿತ್ತು? ನನಗೆ ಮಜಾ ಅನ್ನಿಸ್ತದೆ ಕಡಿಮೆ ಹಾಕೋತ ಹೋಗೋದ್ರಾಗ ಮತ್ತು ಹೆಚ್ಚಾಕೋತ ಹೋಗೋದ್ರಾಗ ಎಷ್ಟು ಮಜಾ ಇರ್ತದೆ, ನಿನಗೇನು ಗೊತ್ತಾ ಅಂತ. ಏಕ ಪ್ರಥಮ ಬರ್ತದೆ, ದ್ವಿತೀಯ ಬರ್ತದೆ, ತೃತೀಯ ಬರ್ತದೆ, ಇಲ್ಲೇನು ಚೆನ್ನಾಗಿ ಅದು ಚತುರ್ದಶಿ ಬರ್ತದೆ, ಪೂರ್ಣಿಮಾ. ಅವಾಗ ನನಗೆ ಎಷ್ಟು ಆನಂದ ಆಗ್ತದೆ. ಆ ಬಳಿಕ ಮತ್ತೆ ಸ್ವಲ್ಪ ಸಾವಕಾಶ ಹೋಗ್ತೀನಿ. ಯಾಕೆ? ಸೂರ್ಯನ ಕಡೆ ಹೋಗ್ಬೇಕು ನಾನಂತೂ ಸೂರ್ಯನ ಕಡೆ ಹೋಗ್ತೀನಿ. ಸೂರ್ಯನ ಕಡೆ ಹೋಗುವಾಗ ಸೂರ್ಯನ ಕಡೆ ಮುಖ ಆಗಿ ನಿಮಗೆ ಕಡಿಮೆ ಆಕ್ಕೋತ ಕಡಿಮೆ ಆಕ್ಕೋತ ಬಂದಂಗೆ ಆಗ್ತದೆ. ನನಗೆ ಸೂರ್ಯ ಸಮೀಪಕ್ಕನದ. ನಾನು ತಿರುಗೋದರಾಗ ಮಜಾ ಅದ, ತಿರುಗೋದೇ ಜೀವನ, ನಿಂತ ಬಿಟ್ಟರೆ ಜೀವನ ಹೆಂಗೆ? ಹಾಗೆ ನಾವು ಬದುಕೋದೇ ಜೀವನ, ಕೆಲಸ ಮಾಡೋದೇ ಜೀವನ, ಚಲಿಸೋದೇ ಜೀವನ. ಹೀಗೆ ಚಲಿಸುವಾಗ ಏರು ಇಳಿತಗಳೇನು ಬರ್ತಾವ, ಏರು ಇಳಿತಗಳ ಮಧ್ಯದಲ್ಲಿ ಸಮಭಾವ ಉಳಿಸಿಕೊಳ್ಳೋದಕ್ಕೆ ಅಮೃತತ್ವ. ಇದು ಅಮೃತತ್ವ, the sense of immortality. ಅದು ಮನುಷ್ಯನಿಗೆ ಬೇಕು. ಅದನ್ನು ಪಡೆಯೋದು ಹೇಗೆ? ತ್ಯಾಗೇನ ಏಕೇನ ಅಮೃತತ್ವ ಮಾನಶು. ಎದರಿಂದ ಪಡೆಯೋದು? ಹೆಂಗರೆ ಪಡಿಲಿಕ್ಕಾಗೋದಿಲ್ಲ ಅದು. ಏನನ್ನಾದರೂ ಮಾಡಿ ಪಡಿಲಿಕ್ಕಾಗೋದಿಲ್ಲ ಅದು. ಮತ್ತು ಏನು ಮಾಡಬೇಕು? ಒಂದಿಷ್ಟು ತ್ಯಾಗ ಮಾಡಬೇಕಷ್ಟೆ.
ತ್ಯಾಗ ಬಹಳ ಮಹತ್ವದ್ದು ಜೀವನದಲ್ಲಿ. ಎಲ್ಲವನ್ನೇ ಎದುರಿಸಬೇಕಾಗಿತ್ತು ಅಂದ್ರೆ ತ್ಯಾಗ ಮಾಡಬೇಕಷ್ಟೆ. ಈಗ ನೀವು ನನಗೆ ಬೈತೀರಿ ಅಂತ ತಿಳ್ಕೊಳ್ಳಿ, ನನಗೆ ಯಾಕೆ ತಾಪ ಆಗ್ತದೆ? ನಾ ದೊಡ್ಡವ ಅಂತ ತಿಳ್ಕೊಂಡಿರ್ತೀನಿ, ನೀವು ನನ್ನನ್ನು ಸಣ್ಣವ್ರನ್ನ ಮಾಡ್ತೀರಲ್ಲ, ಆವಾಗ ತಾಪ ಶುರುವಾಗ್ತದೆ ಅಷ್ಟೆ. ನಾನು ದೊಡ್ಡವ ಅನ್ನೋದನ್ನೇ ತ್ಯಾಗ ಮಾಡಿ ಬಿಟ್ಟಿದ್ರೆ ತಾಪದ ಪ್ರಶ್ನೆ ಇಲ್ಲ. ನೀ ದಡ್ಡದಿ, ಹ್ಞೂ ಅದೇ ನೀ, ಮುಗೀತು. ಮತ್ತೆ ನೀವೇನು ಮಾಡೋರು? ನೀವು ಬರೋಬ್ಬರಿಲ್ಲಪ್ಪ ಮನುಷ್ಯ, ಹೌದು ನಾನು ಬರೋಬ್ಬರಿಲ್ಲ, ಇಷ್ಟು ಒಪ್ಪಿದ್ರೆ ಮುಂದೇನು ಮಾಡ್ತಾರೆ? ಯಾಕ ಅಂದ್ರೆ ಶುರು. ಸುಮ್ಮನೆ ನೀವು ಹೋಗಿ ಮನ್ಯಾಗ ಪರೀಕ್ಷಾ ಮಾಡ್ರಿ ಒಂದು ಸುಮ್ಮನೆ, ಅವ್ರು ನಿಮಗೆ ಬೈದಂಗೆ ಮಾಡಲಿ, ನೀವು ಒಂಥರ ಮಾಡ್ರಿ. ಆ ಬಳಿಕ ಅವರು ಏನು ಬೈದರು ಸಹಿತ ಹೌದು ನಾ ಹಂಗೆ ಅದೀನಿ ಅಂತ ಅನ್ಕೋತ ಹೋದ್ರೆ ನೀವೇನು ಮಾಡೋರು? ಅವ್ರೇನು ಮಾಡ್ತಾರೆ? ನೀ ಹೇಳ್ದಂಗೆ ಅದೀನಿ ನಾನು, ನನಗೆ ಬುದ್ಧಿಲ್ಲ, ಹೌದು ನನಗೆ ಬುದ್ಧಿಲ್ಲ, ನೀವು ಭಾಳ ಜಾಣರು, ಆದ್ದರಿಂದ ನೀವೇ ಎಲ್ಲ ಮಾಡ್ರಿ ಅನ್ನೋದದ, ಆರಾಮಿರೋದದ. ಅದಕ್ಕೇನದ ಎಷ್ಟು ಸುಲಭ ಇರ್ತದದ. ಆದ್ರೆ ನಮ್ದು ಹಂಗೆ ಆಗೋದಿಲ್ಲ. ಯಾಕೆ? ತ್ಯಾಗ ಇಲ್ಲ. ತ್ಯಾಗ ಅಂದ್ರೆ ಭಾಳ ಅದು ಇದು ತ್ಯಾಗ ಅಲ್ಲ, ನಾ ದೊಡ್ಡವದೀನಿ ಅನ್ನೋದೇ ಭಾಳ ದೊಡ್ಡ. ನಾ ಇದ್ದಂಗೆ ಇರ್ತೀನಿ, ಅದೇನು ಪ್ರಶ್ನೆ ಇಲ್ಲದ. ನಾನು ಹೆಂಗಿರ್ತೀನಿ ಇರ್ತೀನಿ, ನಾ ಸಣ್ಣ ಒಂದು ಕೂಡಲೇ ಸಣ್ಣವಾಗೋದಿಲ್ಲ, ದೊಡ್ಡ ಒಂದು ಕೂಡಲೇ ದೊಡ್ಡವಾಗೋದಿಲ್ಲ. ಇದ್ದಂಗೆ ಇರ್ತೀನಿ, ಅದನ್ನು ತಿಳ್ಕೊಂಡ್ರೆ ಇದ್ದಂಗೆ ಇರ್ತೇನೆ ಅಂತ ತಿಳಿದು ಜನ ಏನ್ಯಾಕೆ ಭಾವಿಸೋಲ್ರ್ಯಾಕೆ ಅದಕ್ಕೆ ಹ್ಞೂ ಅನ್ಕೋತ ಹೋದ್ರೆ ಎಷ್ಟು ಮಜಾ ಇರ್ತದೆ ಜೀವನ. ದುಃಖ ಅರ್ಧ ಕಡಿಮೆ ಅಕ್ಕವ, ಅರ್ಧ ದುಃಖ ಬರೋದೇ ಇದರಿಂದ ಬರೋದು, ಹೌದಲ್ಲ? ನನಗೆ ಯಾಕೆ ಬೈದಿ ಅಂದ್ರೆ ಆಗ್ತದೆ. ಬೈಯಪ್ಪ ಚಲೋ, ನಿನಗೇನು ತಿಳಿತದೆ ಬೈಕೊಂಡು ಹೋಗು, ಬೈ ಇನ್ನೊಂದಿಷ್ಟು ಬೈ ಅಂದ್ರೆ ಆమె ಎಷ್ಟೋ ತಕ ಬೈತಾನೆ. ಸುಮ್ಮನೆ ಒಂದು ಪರೀಕ್ಷಾ ಮಾಡಿ, ಸುಮ್ಮನೆ ಮಾಡಿ. ಒಂದು ಬೈಗಳ ಬೈತಾನ, ಎರಡು ಬೈತಾನ, ನಾಲ್ಕು ಬೈತಾನ, ಎಂಟು ಬೈತಾನ. ಅವಕ್ಕೇನ್ರಿ ಡಿಕ್ಷನರಿ ತೊಗೊಂಡು ಬಂದಿರೋದಿಲ್ಲ ಅವ. ಏನೋ ನೆನಪಿದ್ದ ನಾಲ್ಕು ಬೈಗಳ ಬೈತಾನ, ಅವ ಮತ್ತೆ ರಿಪೀಟ್ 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 ಮಾಡ್ಕೋತ ಹೋಗ್ತಿರ್ತಾನೆ. ಭಾಳ ರಿಪೀಟ್ ಮಾಡಿದ ಬಳಿಕ ಅವನಿಗೆ ಬೇಜಾರಾಕ್ಕದ. ಏ ನಿನಗೆ ಯಾವ ಬೈಬೇಕು ಅಂತಾನೆ, ಹೋಗುವ ಅಂತ. ಎಷ್ಟು ಏನು ಜೀವನ ಎಷ್ಟು ಸುಲಭ ಇರ್ತದೆ. ಆದರೆ ನಮ್ದಂಗೆ ಆಗೋದಿಲ್ಲ. ನಾವು ಹಿಡ್ಕೊಂಡು ಕೂಡ್ತೇವೆ, ಅದನ್ನು ಬಿಡೋದೇ ತ್ಯಾಗ.
ತ್ಯಾಗ ಅಂದ್ರೇನು? ಏನು ಹಿಡಿದಿರ್ತೇವೆ ಅದನ್ನು, ಈಗ ನಾ ಹೂವು ಹಿಡ್ದೇನಿ, ಬಹಳ ಗಟ್ಟಿ ಹಿಡ್ದೇನಿ, ಇದನ್ನು ತ್ಯಾಗ ಅಂದ್ರೆ ಕೆಳಗೆ ಒಗೆಯೋದಲ್ಲ, ಇದನ್ನು ತ್ಯಾಗ ಅಂದರೆ ಬಿಡೋದಷ್ಟೆ. ಇನ್ನೂ ಕೈಯಾಗನೇ ಅದ, ನಾ ಬಿಟ್ಟೇನಿ. ಹಿಂಗೆ ಹಿಡಿಯೋದು ಹಿಡಿಯೋದು, ಹಿಂಗೆ ಹಿಡಿದ್ರೆ ಕೈಗೂ ತ್ರಾಸಾಗ್ತದೆ, ಹೂವಿಗೂ ತ್ರಾಸಾಗ್ತದೆ. ಕೆಳಗೆ ಒಗೆದ್ರೆ ಅನುಭವ ಆಗೋದಿಲ್ಲ. ಆದ್ದರಿಂದ ಸುಮ್ಮನೆ ಹಿಂಗೆ ಹಿಡಿಯೋದು, ಅದು ಹಿಡ್ದಂಗೆ ಆಗಿರ್ಬೇಕು, ಬಿಟ್ಟಂಗಾಗಿರ್ಬೇಕು, ಹಿಡಿದಿರಬಾರ್ದು, ಬಿಟ್ಟಿರಬಾರ್ದು. ಹಿಂಗೆ ಪ್ರಪಂಚ, ಹಂಗ ಜೀವನ ಮಾಡೋದಕ್ಕೆ ತ್ಯಾಗ ಜೀವನ. ತ್ಯಾಗೇನ ಏಕೇನ ಅಮೃತತ್ವ ಮಾನಸ. ಬಲ್ಲವರು ಈ ಜಗತ್ತಿನಲ್ಲಿ ಅಮೃತತ್ವವನ್ನು ಪಡೆದರು, ಸಮಾಧಾನ ಪಡೆದರು, ಶಾಂತಿಯನ್ನು ಪಡೆದರು. ಅಮೃತತ್ವ ಅಂದ್ರೆ ಮತ್ತು ನೀವು ಹಿಂಗೆ ತಿಳ್ಕೊಬಾರ್ದು, ಖಾಯಂ ಇರ್ತೇನೆ ಈ ಜಗತ್ತಿನಾಗಂತ. ಸ್ವಲ್ಪ ಸುತ್ತ ಮುತ್ತ ಕಣ್ಣಾಡಿಸಿ ನೋಡಿದರೆ ಯಾರೂ ಖಾಯಮಿಲ್ಲ, ಯಾರೂ ಇಲ್ಲ, ಇಲ್ಲಿಲ್ಲಲ್ಲ. ಹಳಬರು ಯಾರದಾರ ಈಗ? 10,000 ವರ್ಷದ ಹಿಂದಿನವ್ರು ಯಾರದಾರ? ಋಷಿಗಳು ಇಲ್ಲ, ಬುದ್ಧ ಇಲ್ಲ, ಮಹಾವೀರ ಇಲ್ಲ, ಶಂಕರರಿಲ್ಲ, ಮಧ್ವಿಲ್ಲ, ರಾಮಾನುಜ, ಜ್ಞಾನೇಶ್ವರರು ಇಲ್ಲ, ತುಕಾರಾಮರು ಇಲ್ಲ, ಬಸವಣ್ಣವರು ಇಲ್ಲ, ಅಲ್ಲಮರು ಇಲ್ಲ, ಯಾರೂ ಇಲ್ಲ, ಎಲ್ಲರೂ ಇಲ್ಲ. ಹೋದರು ಅಂತಲ್ಲ, ಯಾರೂ ಇಲ್ಲೀಗ. ಮತ್ತು ನಾವು ಅಷ್ಟೇ, ನಾವು ಅಷ್ಟೇ, ನಾವು ಇರೋದಿಲ್ಲ, ನಾವು ಇರೋದಿಲ್ಲ. ಇರೋದಿಲ್ಲ ಅನ್ನೋದನ್ನು ತಿಳ್ಕೊಂಡು ಈ ಜಗತ್ತಿನಾಗ ಬದುಕಿದರೆ ಅದೇ ತ್ಯಾಗ ಜೀವನ. ಅದೇನು ತಿಳ್ಕೊಂಡೇವಲ್ಲ ಅದು ನಾವಿರ್ತೇವಿ ಅನ್ನಂಗೆ ನಾವೇನು ಬದುಕ್ತೇವಲ್ಲ, ಇದನ್ನು ಸುಮ್ಮನೆ ಹಿಂಗೆ ಬಿಟ್ವಿ, ಏನಪ್ಪ 4 ದಿವಸ ಇರೋದದ ಜಗತ್ತಿನಾಗ, ಆನಂದವಾಗಿ ನಕ್ಕೋತ ಕೆಲ್ಕೋತ ಇರೋದು, ಹಿಂಗೆ ಅಂದೇವೇ ಅಮೃತತ್ವ ಶುರು ಆಯ್ತು. ತ್ಯಾಗ ಇದು. ಅದ್ಯಾಕೆ ಅಂದೇವಿ ಅಂದ್ರೆ, ಇದನ್ನು ಬಿಡೋದೇ ಇಲ್ಲ ಅಂದೇವಿ ಅಂದ್ರೆ ಅವಾಗ ತ್ರಾಸು ಶುರುವಾಯಿತು. ಅದಕ್ಕೆ ಋಷಿ ಹೇಳಿದರು, ತ್ಯಾಗೇನ ಏಕೇನ, ಇದರಿಂದಲೇ ಅಮೃತತ್ವ ದೊರೆಯೋದು, ಎಲ್ಲವನ್ನ ಮೀರೋದು, ಪರಮ ಶಾಂತಿಯನ್ನು ಅನುಭವಿಸೋದು. ಎಲ್ಲಿ ಶಾಂತಿ ಅದ ಅಲ್ಲಿ ಜನ್ಮ ಇಲ್ಲ, ಮರಣ ಇಲ್ಲ, ಯಾವುದಿಲ್ಲ. ಅದಕ್ಕೆ ಅಮೃತತ್ವ ಅಂತ ಕರೆದ್ರು. ಅದು ಪರಮಶಾಂತಿ.
ಎಲ್ಲ ಹೋಗ್ತದೆ. ನಾವು ಸಂಖ್ಯಾದ ಮ್ಯಾಲೆ ಏರ್ದೇವಿ ಅಂದ್ರೆ ಅವು ಏರಿಸ್ತಾವ, ಇಳಿಸ್ತಾವ, ಏರಿಸ್ತಾವ, ಇಳಿಸ್ತಾವ. ಸಂಖ್ಯಾದ ಮೇಲೆ ಏರಿದರೆ ಅವು ಕುದುರೆಗಳಂತ ತಿಳ್ಕೊಳ್ಳಿ, ಆ ಕುದುರೆಗಳು ಓಡೋದೇ ಹಂಗೆ. ಒಂಟಿ ಹೆಂಗೆ ಓಡ್ತದೆ? ಮ್ಯಾಲ ಕುಂತಾವ ಸರಳ ಕುಂಡ್ರಕ್ಕಾಗ್ತದೇನು? ಒಂಟಿ ಮ್ಯಾಲ ಒಮ್ಮೆ ಕುಂತು ನೋಡ್ರಿ ನೀವು, ಅದು ಮ್ಯಾಲ ಕುಂತ ಒಮ್ಮೆ ಹಿಂಗೆ ಒಮ್ಮೆ ಹೀಗೆ ಹೂಗ ಮುಂದೆ ಹಿಂದೆ ಮುಂದೆ ಹಿಂದೆ ಅವ ತೂಗಾಡ್ಲೇಬೇಕು. ಯಾಕೆ? ಒಂಟಿರೋದೇ ಹಂಗೆ. ಹಂಗೆ ಪ್ರಪಂಚದಾಗ ಕುಂತಾಗ ಪ್ರಪಂಚದ ಒಂಟಿ ಮ್ಯಾಲೆ ಕುಂತ್ರೆ ಹೊಯ್ದಾಟ ಇರೋದೇ ಒಮ್ಮೆ ಮುಂದೆ ಹಿಂದೆ. ಹಂಗ್ಯಾಕೆ ಮಾಡ್ತಿ ಅಂದ್ರೆ ಅವ ಮ್ಯಾಗಿನವಂತಾನ, ಬಾರಪ್ಪ ನೀನೇ ಕುಂತು ನೋಡು, ಅದು ಹಂಗೆ ಇರೋದು. ಅದು ಪ್ರಪಂಚ. ಯಾರ ಪ್ರಪಂಚ ಚಂದ, ಏನೇನೋ ತ್ರಾಸಾಗಲಾರ್ದಂಗೆ ಯಾರ ಪ್ರಪಂಚ ನಡೆದಿರ್ತದೆ? ನೀವೆಲ್ಲ ಲಗ್ನ ಆಗಿರಲ್ಲ, ಇಲ್ಲಿವರೆಗೆ ಏನೇನೂ ಆಗೇ ಇಲ್ಲೇನು? ಏನ ಇಬ್ರು ಹೆಂಗೆ ಕೂತಿದ್ರಲ್ಲ ಹಂಗೆ ಅದಿರ? ಲಗ್ನದಾಗ ಕುಂತಂಗೆ ಅದಿರಿ ಈಗ ಹೇಳಿ? ಅದೇ ಒಂದು ಕ್ಷಣ ಅಷ್ಟೇ, ಮುಂದೆ ಬದಲಾಗೋ ಏರ ಇಳುವ ಏರ ಇಳುವ ಏರ ಇಳುವ ಎಲ್ಲ ಮಾಡ್ಕೋತ ಮಾಡ್ಕೋತ ನಡೆಯೋದು. ಈಗ ಆಗೋದೆಲ್ಲ ದೊಡ್ಡ ದೊಡ್ಡ ಇಂಡಸ್ಟ್ರಿಯಾಲಿಸ್ಟ್ ಒಮ್ಮೊಮ್ಮೆ ಬ್ಯಾರೆ ಹಾಕಾರ, ಒಮ್ಮೊಮ್ಮೆ ಕೂಡ್ತಾರೆ. ಆಗೋದಿಲ್ಲ ನಮ್ಮ ದೇಶದಾಗ ಪರದೇಶದಾಗ. ಒಮ್ಮೊಮ್ಮೆ ಅವ್ರ ಅಣ್ಣತಮ್ಮರೇ ಇರ್ತಾರೆ, ಬ್ಯಾರೆ ಆಗ್ತಾರೆ. ಏನು ಇಬ್ಬರು ಏನು ವೈರಿಗಳಂಗೆ ಆಗ್ತಾರೆ, ಮತ್ತೊಂದು ದಿವಸ ಎಲ್ಲ ಬಂದು ಕೂಡ್ಕೋತಾರೆ. ಇದು ಜಗತ್ತಂದ್ರೆ ಇಷ್ಟ ನಡೆಯೋದು, ಹಿಂಗೆ ಕೂಡೋದು ಅಗಲೋದು ಕೂಡೋದು ಅಗಲೋದು. ಈಗ ನಾವೆಲ್ಲ ಕೂತೇವಲ್ಲ, ಸುಮ್ಮನೆ ಕೂತೇವಿ 4 ದಿವಸ, ಇನ್ನೊಂದು 4 ದಿವಸ ಕೂಡ್ತೇವಿ, ಆ ಬಳಿಕ ಹೋಗ್ತೇವಿ. ನೀವು ನಿಮ್ಮಲ್ಲೇ ಹೋಗ್ತೀರಿ, ಎಲ್ಲೆಲ್ಲೋ ಹೋಗ್ತೀರಿ, ಯಾವುದೋ ಊರ ಎಲ್ಲೋ ಏನೋ ಮಾಡ್ತಾ ಇರ್ತೀರಿ. ಇದೇ ಕ್ಷಣಕ್ಕೆ ಏನೇನು ಮಾಡ್ತೀರಿ ಯಾರಿಗೆ ಗೊತ್ತು, ಎಲ್ಲ ಮಾಡ್ಕೋದು. ಈಗ ಜಗತ್ತಂದ್ರೆ ಬದಲಾಕೋತಿರುವಂಥ ಈ ಜಗತ್ತಿನಾಗ ಸರಳ ಬದಲಾವಣೆ ಇಲ್ಲ, ಏರಿಳುವುದ ಬದಲಾವಣೆಗಳದಾವ. ಆದ್ದರಿಂದ ಎರಡಕ್ಕೂ ಸಿದ್ಧನಾಗಿರಬೇಕು. We must be ready to face both success and failure. Keep our mind balanced in ups and downs of life. ಮನಸ್ಸನ್ನು ಸ್ಥಿಮಿತದಲ್ಲಿ ಇಟ್ಟುಕೊಂಡಿರೋದು, ಮನಸ್ಸನ್ನು ಸಮರೂಪದಲ್ಲಿ ಇಟ್ಟುಕೊಂಡಿರೋದು, ಅದೇ ಸಮಾಧಾನ, ಅದೇ ಸಮಾಧಾನ, ಸಮಾಧಾನ.
ಇಡೋದು, ಬ್ಯಾಲೆನ್ಸ್ಡ್ ಹಿಂಗಿಡೋದು. ತಕ್ಕಡಿ ಎರಡು ಇರ್ತಾವಲ್ಲ, ಮ್ಯಾಲೆ ಹಿಡ್ದಿರ್ತೇವೆ. ತಕ್ಕಡಿ ಎರಡೂ ಕಡೆ ಬೇಕಾದಷ್ಟು ಭಾರ ಹಾಕ್ರಿ, ಎರಡೂ ಸಮಾನ ಹಾಕಿದ್ರೆ ಸುಮ್ಮನೆ ಇರ್ತದೆ ಅದು. ಸ್ವಲ್ಪ ಒಂದು ಗುಂಜಿ ಹೆಚ್ಚು ಕಡಿಮೆ ಆಯ್ತಂದ್ರೆ ಅದು ಒಂದು ಏರ್ತದ, ಒಂದು ಇಳಿತದ ಪರಡೆ. ಆದರೆ ಎರಡೂ ಕಡೆ ಸಮಾನ ಹಾಕಿದರೆ, ಸಮದೃಷ್ಟಿ ಇತ್ತು ಅಂದ್ರೆ ಏನಾಗೋದಿಲ್ಲ. ನೀವು 10 ಕಿಲೋ ಹಾಕ್ರಿ, 100 ಕಿಲೋ ಹಾಕ್ರಿ, 1000 ಕಿಲೋ ಹಾಕ್ರಿ, ಎರಡರಾಗೂ ಅಷ್ಟೇ ಹಾಕಬೇಕು, ಏನೂ ಆಗೋದಿಲ್ಲ. ಹಂಗೆ ಮನಸ್ಸನ್ನು ಸುಖ ದುಃಖಗಳ ಮಧ್ಯೆ ಸಮನಾಗಿ ನಾವು ಇಟ್ಟುಕೊಂಡ್ರೆ ಜೀವನದಲ್ಲಿ ಅಮೃತತ್ವವನ್ನು ಅನುಭವಿಸ್ತೇವೆ, ಅಮೃತತ್ವವನ್ನು ಅನುಭವಿಸ್ತೇವೆ. ಒಬ್ಬರು ರಾಬಿಯಾ ಅಂತ ಒಬ್ಬ ಸಂತರಿದ್ದರು, ಹೆಣ್ಮಕ್ಳು. ರಾಬಿಯಾ ಅಂತ ಬಹಳ ಪ್ರಸಿದ್ಧ ಉತ್ತರ ಭಾರತದಲ್ಲಿ. ಆ ರಾಬಿಯಾ ಸಣ್ಣವಳು, ಆಕೆಯನ್ನು ಬಹಳ ಗೌರವಿಸ್ತಿದ್ರು ಬಲ್ಲವರು. ಆದರೆ ಜನ ಟೀಕಿಸ್ತಿದ್ರು, ಯಾಕೆ ಸಣ್ಣವರು ಅಷ್ಟೆ. ತಿಳಿದವರು ಹೊಗಳ್ತಾರೆ, ಸ್ವಲ್ಪ ಕಡಿಮೆ ಇದ್ದವರು ಬೈತಾರೆ ಅಷ್ಟೆ. ಇದು ಅವ್ರ ದೃಷ್ಟಿಕೋನ. ರಾಬಿಯಾ ಬಹಳ ದೊಡ್ಡ ಸಂತಳು. ಹೆಂಗೆ ಅಕ್ಕ ಮಹಾದೇವಿಯೋ ಹಂಗೆ ರಾಬಿಯಾ ಅಷ್ಟು ಬಹಳ ಒಳ್ಳೆಯವರು. ಆಕೆ ಹೀಗೆ ದಾರಿಯಿಂದ ಹೋಗ್ತಾ ಇದ್ದರೆ ಒಂದೊಂದು ಭಾಗದಲ್ಲಿ ಹೋಗುವಾಗ ಆ ಭಾಗದ ಯುವಕರೆಲ್ಲ ಬೈತಿದ್ರು. ಮತ್ತೊಂದು ಭಾಗದಾಗ, ಊರಿನ ಇನ್ನೊಂದು ಭಾಗದಾಗ ಹೋಗುವಾಗ ಎಲ್ಲ ಯುವಕರು ಹೊಗಳ್ತಿದ್ರು. ಇದು ಮುಪ್ಪಿನವರು ಹೊಗಳ್ತಿದ್ರು, ದೊಡ್ಡವರೆಲ್ಲ ಹೊಗಳ್ತಿದ್ರು. ಸಣ್ಣವರು ಯುವಕರು ಬೈತಿದ್ರು, ಮುದುಕರೆಲ್ಲ ಹೊಗಳ್ತಿದ್ರು. ಅವಾಗ ರಾಬಿಯಾಳ ಗುರು ಒಬ್ಬಿದ್ದ, ಬಾಯ್ಜೀದ್ ಅಂತ ಅವನ ಹೆಸರು. ಆತ ಕೇಳ್ತಾನೆ, ಅಲ್ಲ ನೀನು ಆ ಓಣ್ಯಾಗ ಯಾಕೆ ಹೋಗ್ತಿ, ಸುಮ್ಮನೆ ಬೈತಾರ ಅಂತ. ಆ ಓಣ್ಯಾಗ ಯಾಕೆ ಹೋಗ್ತಿ, ಪಾಪ ಅಷ್ಟು ಬೈತಾರ ನಿನಗೆ, ಕೆಟ್ಟ ಬೈಗಳ ಬೈತಾರೆ, ಮತ್ತು ನೀನು ಆನಂದವಾಗಿಯೇ ಇರ್ತೀಯಲ್ಲ, ಇಲ್ಲಿ ಹೋಗಾಗೂ ಹಂಗೆ ಇರ್ತಿ, ಆಚೆ ಕಡೆದು ಹೊಗಳ್ಕೊಂಡು ಬರುವಾಗಲೂ ಹಂಗೆ ಇರ್ತೀಯಲ್ಲ, ಏನು ನಿನ್ನ ವೈಶಿಷ್ಟ್ಯ ಅಂತ.
ಆಕೆ ಹಂಗಿದ್ಲು, ನಕ್ಕೋತ್ ಹೋಗ್ತಿದ್ಲು, ಬೈಸ್ಕೋತ ಹೋಗ್ತಿದ್ಲು, ಆ ಬಳಿಕ ಹೊಗಳಿಸ್ಕೋತ ಬರ್ತಿದ್ಲು. ಹೋಗುವಾಗ ಹೆಂಗಿರ್ತದ್ಲೋ ಬರಾಗೂ ಹಂಗೆ ಇರ್ತದೆ. ಮುಖದ ಮ್ಯಾಲ ಒಂದೀಟು ಬದಲಾವಣೆಗಳಾಗ್ತಿರ್ಲಿಲ್ಲ, ಹಂಗ ಇಟ್ಕೊಂಡಿದ್ಲು. ಆವಾಗ ಗುರುಗಳು ಕೇಳಿದರು, ಇದ್ಯಾಗೆ ಏನು ಮಾಡ್ತೀಯ ಅಂತ. ಏನಿಲ್ಲ ಗುರುಗಳೇ, ನಾಳೆ ನಿಮಗೆ ತೋರಿಸ್ತೇನೆ ಅಂದ್ಲು. ಒಂದು ಹೊಸ ಬಟ್ಟಿ ಕೊಡಿ ಗುರುಗಳೇ, ಒಂದು ಉದ್ದ ಪಟ್ಟಿ ಕೊಡ್ರಿ ಅಂದ್ಲು. ಗುರುಗಳು ಒಂದು ಉದ್ದ ಪಟ್ಟಿ ಕೊಟ್ರು, ಹೊಸಾದ. ಅದನ್ನು ಕೊಳ್ಳಿಗೆ ಹಾಕ್ಕೊಂಡ್ಲು ಸರಿಯಾಗಿ. ಆ ಬಳಿಕ ಹೊಗಳದಾಗ ಬಲಕಿಂದ ಒಂದು ಗಂಟು ಹಾಕ್ತಿದ್ಲು. ಒಂದು ಹೊಗಳದ್ರಂದ್ರೆ ಒಂದು ಗಂಟು. ಈ ಕಡೆ ಬೈದ್ರು ಅಂದ್ರೆ ಬೈದಿದ್ದು ಒಂದು ಗಂಟು. ಹಿಂಗ ಹಾಕೋತ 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 ಸಾಯಂಕಾಲ ಆತು. ಬಂದ್ಲು ಗುರುಗಳ ಹತ್ತಿರ, ಗುರುಗಳೇ ಇದು ತಗೊಳ್ಳಿ, ಇದು ಎರಡು ಮಾಡ್ರಿ, ಇದೇನು ಅದ ಅಲ್ಲ ಎರಡು ಮಾಡ್ರಿ, ಇದನ್ನೂ ತೂಕ ಮಾಡ್ರಿ, ಇದನ್ನೂ ತೂಕ ಮಾಡ್ರಿ ಅಂದ್ಲು. ಗಂಟೆ ಎಣಸ್ರಿ ಅಂತಲ್ಲ, ಗಂಟೆ ಎಷ್ಟು ಯಾಕಾಗೋಲ್ಲ, ಯಾಕ ಅರ್ಧ ಹರ್ದಾಳ. ಈ ಕಡೆ ಹೊಗಳಿದ ಗಂಟೆಗಳು, ಈ ಕಡೆ ಬಯಸ್ಕೊಂಡ ಗಂಟೆಗಳು, ಎರಡನ್ನ ತಂದು ಗುರುಗಳೇ ಈಗ ತೂಕ ಮಾಡಿ ನೋಡ್ರಿ, ಎರಡೂ ಅಷ್ಟೇ ಇರ್ತಾವ, ಎರಡೂ ಅಷ್ಟೇ ಇರ್ತಾವ. ಹಂಗೆ ನನ್ನ ಮನಸ್ಸಂದ್ರೆ ಹಿಂಗಾಗೇದು, ಎರಡೂ ಅಷ್ಟೇ. ಅದು ಅದು ಸಮಾನ ಆದ ಬಳಿಕ ನಾ ಯಾಕೆ ತಾಪ್ ಮಾಡ್ಕೊಳ್ಳಿ ಅಂದ್ಲು. ಅದಕ್ಕೆ ಅದಕ್ಕೆ ಸಮಾನ ಅಷ್ಟೆ, ಅವ್ರಿಗೆ ಇವ್ರಿಗೆ ಸಮಾನ, ನಮಗೇನು ಸಂಬಂಧ? ಹೊಗಳವ್ರಿಗೆ ಬೈಯವ್ರಿಗೆ ಸಮ ಆಗಿ ಹೋಯ್ತು, ನಮ್ಮದೇನು ಕೆಲಸ ಅಲ್ಲೇನು ಅಂದ್ಲು. ಎಷ್ಟು ಮಜಾದಾಗೈತಿ. ಸಮ ಸಮ ಮಾಡಿ ನೋಡೋದು, ಇದು ಬದುಕಿನ ರೀತಿ. ಇದು ತ್ಯಾಗ. ತ್ಯಾಗೇನ ಏಕೇನ ಅಮೃತತ್ವ ಮಾನಶುಹು. ಇಂಥ ಅಮೃತತ್ವ ಅಥವಾ ಮನಸ್ಸಿನ ಸಾವಧಾನತ, ಸಮಾಧಾನ, ಪ್ರಶಾಂತಿ ಉಂಟಾಗಬೇಕಾಗಿತ್ತು ಅಂದರೆ ತ್ಯಾಗ ಮಾಡಬೇಕಾಗ್ತದೆ.